ಸ್ನೇಹಿತರೆ, Web3 ಕನ್ನಡದಲ್ಲಿ ನಿಮಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಲಾಸ್ಟ್ ವಿಡಿಯೋದಲ್ಲಿ ನಾವು ಕೆಲವೊಂದು ಬೇಸಿಕ್ ಥಿಂಗ್ಸ್ನ ಲೈಕ್ Web2 and Web3 ಬಗ್ಗೆ ಕೆಲವೊಂದು ಬೇಸಿಕ್ನ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀವಿ. ಏನು difference in between Web2 and Web3 ಅಂತೇಳಿ. ಸೊ Web3 start ಆಗಿದ್ದು 2008ರಲ್ಲಿ. ಸ್ನೇಹಿತರೆ, ಯಾಕಿದು Web3ದು ಅವಶ್ಯಕತೆ ಬಂತು ಅಂಥೇಳಿ ನಾವು ಸ್ವಲ್ಪ ತಿಳಿಯೋಣ. ಸ್ನೇಹಿತರೆ, 2008ರಲ್ಲಿ ಒಂದು ಬ್ಯಾಂಕ್ ಆಗಿತ್ತು ಲೇಮನ್ ಬ್ರದರ್ಸ್ ಅಂತೇಳಿ. ಆ ಬ್ಯಾಂಕ್ ಬಂದುಬಿಟ್ಟು ಕೊಲ್ಯಾಪ್ಸ್ ಆಯಿತು. ಇದು ಭಾಳ ದೊಡ್ಡ ಪ್ರಮಾಣದ ಆ ಟೈಮಲ್ಲಿ ಫೈನಾನ್ಷಿಯಲ್ ಕ್ರೈಸಿಸ್ ಆಗಿದೆ ಅಂತ ಹೇಳ್ಬೋದು. ಅದೇ ರೀಸನ್ ಸಲುವಾಗಿ ಈ ಹುಟ್ಟಿರೋದು ಬಿಟ್ಕಾಯಿನ್. ಸ್ನೇಹಿತರೆ, ನಿಮಗೆ ಹೇಳಬೇಕಂತ ಹೇಳಿದರೆ ಬಿಟ್ಕಾಯಿನೇ ಫಸ್ಟ್ ಕಾನ್ಸೆಪ್ಟ್ ಡಿಸೆಂಟ್ರಲೈಸಲ್ಲಿ ಬಂದಿರೋವಂಥದ್ದು. ಸೊ ಇದು ಬಿಟ್ಕಾಯಿನ್ ಬರೋಕ್ಕೆ ಒಂದು ಕಾರಣ ಲೇಮನ್ ಬ್ರದರ್ಸ್ದು ಆ ಕ್ರೈಸಿಸ್ ಅಂತ ಹೇಳ್ಬೋದು. ಯಾವ ಥರ ಇದು ಕ್ರೈಸಿಸ್ ಇತ್ತು ಅಂತ ಹೇಳಿದರೆ, ಹೆಚ್ಚು ಕಮ್ಮಿ ಅದರಲ್ಲಿ ಲಾಸ್ ಆಗಿರೋವಂಥದ್ದು ಸ್ನೇಹಿತರೆ $6 ಬಿಲಿಯನ್ ಅಷ್ಟು ಲಾಸ್ ಆಯಿತು. $6 ಬಿಲಿಯನ್ ಮೀನ್ಸ್ ನಮ್ಮ ಇಂಡಿಯನ್ ರುಪೀಸಲ್ಲಿ ನಾವು ನೋಡಿದಾಗ ಅದು ಹೆಚ್ಚು ಕಮ್ಮಿ ಆಗ್ತದೆ 50 ಲಕ್ಷ ಕೋಟಿ ಅಂತ ಹೇಳ್ಬೋದು. ಇದು ಭಾಳ ದೊಡ್ಡ ಪ್ರಮಾಣದ ಲಾಸ್ ಅಂತ ಹೇಳ್ಬೋದು. ಇದರಲ್ಲಿ ಇದ್ದಿರೋಂಥದ್ದು ಫಂಡ್ ಭಾಳಷ್ಟು ಗ್ಲೋಬಲ್ ಫೈನಾನ್ಸ್, ಗ್ಲೋಬಲ್ ಬ್ಯಾಂಕ್ಸ್ ಆಯಿತು, ಗ್ಲೋಬಲ್ ಫೈನಾನ್ಸ್ ಕಂಪ್ನೀಸ್ ಆಯಿತು. ಆಮೇಲೆ USದು ಇನ್ವೆಸ್ಟರ್ಸ್ ಕೂಡ ಇದರಲ್ಲಿ ಇನ್ವೆಸ್ಟ್ ಮಾಡಿದರು. ಆಮೇಲೆ ಭಾಳಷ್ಟು ಜನರದು ಪೆನ್ಷನ್ ಫಂಡ್ ಆಯಿತು, ರಿಟೈರ್ಮೆಂಟ್ ಆಗಿರುವಂಥದ್ದು ಫಂಡ್ಸ್ ಆಯಿತು. ಈ ಥರ ಭಾಳಷ್ಟು ಫಂಡ್ಸ್ ಈ ಬ್ಯಾಂಕಲ್ಲಿ ಇತ್ತು. ಯಾಕೆ ಇದಕ್ಕೆ ರೀಸನ್ ನಾವು ತಿಳಿದಾಗ ಸ್ನೇಹಿತರೆ, ಬ್ಯಾಂಕ್ ಮಾಡಿರುವಂಥದ್ದು ಕೆಲವೊಂದು ತಪ್ಪು ನಿರ್ಣಯ ಅಂತ ಹೇಳ್ಬೋದು. ಯಾವ ಥರ ತಪ್ಪು ನಿರ್ಣಯ ಅಂತ ಹೇಳಿದರೆ, ಸಬ್ ಪ್ರೈಮ್ ಲೋನ್ಸ್, ಕೆಲವೊಂದು ರಿಸ್ಕಿ ಲೋನ್ ಬ್ಯಾಂಕ್ ಆ ಟೈಮಲ್ಲಿ ಕೊಟ್ಟಿತ್ತು. ಸ್ನೇಹಿತರೆ, ನೀವು ನೋಡಿದಾಗ ಕೆಲವು ಟೈಮಲ್ಲಿ ಬ್ಯಾಂಕಲ್ಲಿ ನೀವು ಲೋನ್ ಅಪ್ಲೈ ಮಾಡಿದಾಗ ಬ್ಯಾಂಕ್ ಚೆಕ್ ಮಾಡೋದು ಫಸ್ಟ್ ನಿಮ್ಮದು ಕ್ರೆಡಿಟ್ ಸ್ಕೋರ್. ನಿಮ್ಮದು ಕ್ರೆಡಿಟ್ ಸ್ಕೋರ್ ಚೆನ್ನಾಗಿದ್ದರೆ ಮಾತ್ರ ಬ್ಯಾಂಕ್ ಲೋನ್ ಕೊಡ್ತದೆ, ಇಲ್ಲ ಅಂದರೆ ಕೊಡಲ್ಲ. ಬಟ್ ಈ ಬ್ಯಾಂಕ್ ಆ ಟೈಮಲ್ಲಿ ಮಾಡಿರೋದು ಏನಂತ ಹೇಳಿದರೆ, ಪ್ರತಿಯೊಬ್ಬರಿಗೆ ಲೋನ್ ಕೊಟ್ಟರು. ಇವನ್ ನಿಮ್ಮದು ಕ್ರೆಡಿಟ್ ಸ್ಕೋರ್ ಲೋ ಇದ್ದರೂ ಕೂಡ ಲೋನ್ ಕೊಡೋವಂಥದ್ದು ಕೆಲಸ ಆ ಬ್ಯಾಂಕಲ್ಲಿ ಮಾಡಿತ್ತು. ಆಮೇಲೆ ಆ ಟೈಮಲ್ಲಿ 2008ರಲ್ಲಿ ರಿಯಲ್ ಎಸ್ಟೇಟ್ದು ಭಾಳ ಜೋರಾಗಿತ್ತು ಸ್ನೇಹಿತರೆ. ಹಾಗಾಗಿ ಹೌಸಿಂಗ್ ಲೋನು ಕೂಡ ಭಾಳಷ್ಟು ಆ ಟೈಮಲ್ಲಿ ಬ್ಯಾಂಕ್ ಕೊಟ್ಟಿತ್ತು. ಸೊ ಪ್ರಾಬ್ಲಮ್ ಬಂದಿರೋದು ಲೋನ್ನ ರೀಪೇಮೆಂಟ್ ಮಾಡೋ ಟೈಮಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಜನಗಳು ರೀಪೇಮೆಂಟ್ ಮಾಡಿಲ್ಲ, ಮಾಡಲಾರ್ದಂಗಿದ್ದರು. ಸೊ ಆ ಟೈಮಲ್ಲಿ ಸ್ಟಾರ್ಟ್ ಆಗಿದ್ದು ಪ್ರಾಬ್ಲಮ್. ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳಿದರೆ, ಇದರದ್ದು ಪರಿಣಾಮ ಏನಾಯ್ತು ಅಂತ ಹೇಳಿದರೆ ಸ್ನೇಹಿತರೆ, ಭಾಳಷ್ಟು ಜನರದು ಆ ಟೈಮಲ್ಲಿ ಜಾಬ್ಸ್ ಹೋಯಿತು, ಮಿಲಿಯನ್ಸಲ್ಲಿ ಜಾಬ್ಸ್ ಹೋಯಿತು, ಭಾಳಷ್ಟು ಜನ ಅನ್ಎಂಪ್ಲಾಯ್ಡ್ ಆದರು, ಸ್ಟಾಕ್ ಮಾರ್ಕೆಟು ಕೂಡ ಕ್ರ್ಯಾಶ್ ಆಯಿತು. ನೀವು ಈಗಲೂ ಕೂಡ ಸರ್ಚ್ ಮಾಡಿ 2000 ಆ ಫೈನಾನ್ಷಿಯಲ್ ಕ್ರೈಸಿಸ್ ಬಗ್ಗೆ ಇನ್ನೂ ಡಿಟೇಲ್ ನೀವು ಸರ್ಚ್ ಮಾಡ್ಬೋದು. ಸೊ ನಾ ಹೇಳೋದು ಈ ವಿಡಿಯೋದಲ್ಲಿ ಉದ್ದೇಶ ಏನಂತ ಹೇಳಿದರೆ, ಡಿಸೆಂಟ್ರಲೈಸ್ ಸ್ಟಾರ್ಟ್ ಆಗಿದ್ದು ರೀಸನ್ ಏನಂತೇಳಿ ಜಸ್ಟ್ ನಾವು ಡಿಸ್ಕಸ್ ಮಾಡೋಣ. ಸೊ ಇದು ಒಂದು ಭಾಳ ದೊಡ್ಡ ಪ್ರಮಾಣದ ರೀಸನ್ ಅಂತ ಹೇಳ್ಬೋದು. ಬ್ಯಾಂಕ್ ಕೂಡ ಏನು ಮಾಡ್ತು, ಈ ಲಾಸಸ್ನ ಫುಲ್ಫಿಲ್ ಮಾಡೋಕ್ಕೆ ಬ್ಯಾಂಕ್ ಸ್ವತಃ ಫಂಡ್ ಕೂಡ ಕೊಡೋವಂಥದ್ದು ಪ್ರಯತ್ನ ಮಾಡಿತ್ತು.
ನಂತರ ಆಗಿ ಆ ಎಂಟ್ರಿ ಆಗಿದ್ದು ಸ್ನೇಹಿತರೆ ಬಿಟ್ಕಾಯಿನ್ದು. ಇದೇ ರೀಸನ್ ಸಲುವಾಗಿ ಬಿಟ್ಕಾಯಿನ್ ಬಂತು. ಆ ಫೈನಾನ್ಷಿಯಲ್ ಕ್ರೈಸಿಸಿಂದ ಯಾಕೆ ಬಂತು ಅಂತ ಹೇಳಿದರೆ, ಜನಗಳಿಗೆ ಸೆಂಟ್ರಲೈಸ್ ಸಿಸ್ಟಮ್ ಮೇಲೆ ಇದ್ದಿರೋಂಥದ್ದು ಟ್ರಸ್ಟ್, ಭರೋಸೆ ಅನ್ನೋದನ್ನು ಕಳೆದು ಹೋಗ್ಬಿಡ್ತು. ಸೊ ಇದೇ ರೀಸನ್ ಸಲುವಾಗಿ ಕೆಲವೊಬ್ಬರು ಆ ಟೈಮಲ್ಲಿ ವಿಚಾರ ಮಾಡಿದರು, ಡಿಸೆಂಟ್ರಲೈಸ್ ಸಿಸ್ಟಮ್, ಒಂದು ಆಲ್ಟರ್ನೇಟಿವ್ ಫೈನಾನ್ಷಿಯಲ್ ಸಿಸ್ಟಮ್ ಬಗ್ಗೆ ವಿಚಾರ ಮಾಡಿದರು. ಯಾರು ಮ್ಯಾನಿಪುಲೇಟ್ ಮಾಡಲಾರ್ದಂಥ ಸಿಸ್ಟಮ್ ಬಗ್ಗೆ ವಿಚಾರ ಮಾಡಿದರು. ಆ ಟೈಮಲ್ಲಿ ಹೆಸರು ಬಂದಿರುವಂಥದ್ದು ಸತೋಶಿ ನಾಕಾಮೋಟೋ ಅಂಥೇಳಿ. ಯಾರು ಇವರು ಸತೋಶಿ ನಾಕಾಮೋಟೋ ಅಂಥೇಳಿ ಸ್ನೇಹಿತರೆ, ನಿಮ್ಗೆ ಹೇಳಬೇಕಂದ್ರೆ ಇವತ್ತಿನವರೆಗೆ ಯಾರು ಅನ್ನೋದನ್ನು ಗೊತ್ತಾಗಿಲ್ಲ. ಈ ಜನಗಳ ಮುಂದೆ ಬರಲಾರ್ದಂಗೆ ಈ ಪುಣ್ಯಾತ್ಮ ಏನು ಮಾಡ್ದ ಅಂತ ಹೇಳಿದರೆ, ಬಿಟ್ಕಾಯಿನನ್ನು ಇಂಟ್ರೊಡ್ಯೂಸ್ ಮಾಡ್ದ. ಫಸ್ಟ್ ಟೈಮು 2008ರಲ್ಲಿ ಒಂದು ವೈಟ್ ಪೇಪರ್ ಮುಖಾಂತರ ಬಿಟ್ಕಾಯಿನ್ ಬಗ್ಗೆ ಜನಗಳಿಗೆ ತಿಳಿಸ್ದ. ಒಂದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ, ಒಂದು ವೆಬ್ಸೈಟಲ್ಲಿ ಇವರು ಒಂದು ಪೇಪರ್ನ ರಿಲೀಸ್ ಮಾಡ್ತಾರೆ. ವೈಟ್ ಪೇಪರ್ ಅಂತ ಹೇಳಿದರೆ ಅದು ವೈಟ್ ಪೇಪರ್ ಇರಲ್ಲ ಸ್ನೇಹಿತರೆ, ಒಂದು ಕಂಪ್ಲೀಟ್ ಡಿಟೇಲ್ ಬರೆದಿರೋವಂಥದ್ದು, ಬಿಟ್ಕಾಯಿನ್ ಬಗ್ಗೆ ಕಂಪ್ಲೀಟ್ ಡಿಟೇಲ್ ಬರೆದಿರ್ತಾರೆ. ಅಂಥದ್ದು ಒಂದು ವೈಟ್ ಪೇಪರ್ನ ರಿಲೀಸ್ ಮಾಡ್ತಾರೆ. ಅದರಲ್ಲಿ ಏನು ಪೇರ್ ಟು ಪೇರ್ ಸಿಸ್ಟಮ್ ಇದೆ, ಏನು ಡಿಸೆಂಟ್ರಲೈಸ್ ಫೈನಾನ್ಸ್ ಇದೆ, ಬ್ಲಾಕ್ ಚೈನ್ ಬಗ್ಗೆ, ಬಿಟ್ಕಾಯಿನ್ ಬಗ್ಗೆ, ಯಾವ ಥರ ಬಿಟ್ಕಾಯಿನ್ ಮೈನ್ ಆಗ್ತದೆ, ಏನು ಇದರದ್ದು ಕಂಪ್ಲೀಟ್ ಅದರದ್ದು ಬಿಟ್ಕಾಯಿನ್ದು ಪಾಲಿಸಿ ಏನಿದೆ ಅದನ್ನು ರಿಲೀಸ್ ಮಾಡ್ತಾರೆ 2008ರಲ್ಲಿ. 2009ರಲ್ಲಿ ಸ್ವತಃ ಅವರು ಸತೋಶಿ ನಾಕಾಮೋಟೋ ಫಸ್ಟ್ ಬ್ಲಾಕ್ನ, ಬ್ಲಾಕ್ ಚೈನ್ದು ಬ್ಲಾಕ್ನ, ಬಿಟ್ಕಾಯಿನ್ದು ಬ್ಲಾಕ್ನ, ಅದಕ್ಕೆ ಜೆನೆಸಿಸ್ ಬ್ಲಾಕ್ ಅಂತ ಹೇಳ್ತೀವಿ. 50 ಬಿಟ್ಕಾಯಿನ್ ಆ ಜೆನೆಸಿಸ್ ಬ್ಲಾಕಲ್ಲಿ ಇವರು ಸ್ವತಃ ಮೈನ್ ಮಾಡ್ತಾರೆ. ಸೊ ನಂತರ ಸ್ನೇಹಿತರೆ, ಇದು 2008ರ ವೈಟ್ ಪೇಪರ್ ರಿಲೀಸ್ ಆದ ನಂತರ ಇದರದ್ದು ನೆಟ್ವರ್ಕ್ ಲಾಂಚ್ ಆಗಿದ್ದು 2009ರಲ್ಲಿ. ಆವಾಗ ನೆಟ್ವರ್ಕ್ ಲಾಂಚ್ ಅಂತ ಹೇಳಿದರೆ ಆವಾಗ ಸ್ಟಾರ್ಟ್ ಆಗಿದ್ದು ಟ್ರಾನ್ಸಾಕ್ಷನ್, ಬಿಟ್ಕಾಯಿನ್ನ ಒಂದು ವ್ಯಾಲೆಟಿಂದ ಇನ್ನೊಂದು ವ್ಯಾಲೆಟ್ಟಿಗೆ ಕಳಿಸುವಂಥದ್ದು ಸ್ಟಾರ್ಟ್ ಆಗಿದ್ದು 2009ರಲ್ಲಿ. ಆ ಟೈಮಲ್ಲಿಗೆ ಜನಗಳಿಗೆ ಯಾರಿಗೆ ಏನು ಗೊತ್ತಿರಲಿಲ್ಲ. ಜಸ್ಟ್ ಸತೋಶಿ ನಾಕಮೋಟೋ ಆಮೇಲೆ ಅವ್ರಿಗೆ ಹತ್ತಿರದವರೇ ಅಷ್ಟೇ ಅದನ್ನು ಸ್ಟಾರ್ಟ್ ಮಾಡಿದರು ಜನಗಳಿಗೆ. ಅದರ ನಂತರನೇ ಸ್ಟಾರ್ಟ್ ಆಗಿದ್ದು. ಸ್ಲೋಲಿ ಕೆಲವೊಬ್ಬರು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡ್ರು, ಕೆಲವೊಬ್ಬರು ಮಾಡ್ಕೊಂಡಿಲ್ಲ. ಇದು ಕಂಪ್ಲೀಟ್ ಕಾನ್ಸೆಪ್ಟ್ ರನ್ ಆಗೋದೇ ಬ್ಲಾಕ್ ಚೈನಲ್ಲಿ. ಇದಕ್ಕೆ ಡಿಸೆಂಟ್ರಲೈಸ್ ಕರೆನ್ಸಿ ಅಂತ ಹೇಳಿ ಆವಾಗ ಇವರು ಇಂಟ್ರೊಡ್ಯೂಸ್ ಮಾಡಿದರು. ಸ್ನೇಹಿತರೆ, ಈ ಸತೋಶಿ ನಾಕಮೋಟೋದು 2011ರ ನಂತರ, ಇದಕ್ಕಿಂತ 11ಕ್ಕಿಂತ ಮುಂಚೆ ಇವರು ಮೇಲಲ್ಲೇ ಆಯಿತು, ಒಂದು ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲೇ ಆಯಿತು, ಕಮ್ಯುನಿಕೇಷನ್ ಮಾಡ್ತಿದ್ರು. 2011 ನಂತರ ಈ ಸತೋಶಿ ನಾಕಾಮೋಟೋದು ಕಮ್ಯುನಿಕೇಷನು ಕೂಡ ಸ್ಟಾಪ್ ಆಯಿತು. ಯಾರು ಅನ್ನೋದೇ ಇವತ್ತಿನವರೆಗೆ ಅದು ಒಂದು ರಹಸ್ಯ ಅಂತ ಹೇಳ್ಬೋದು. ಇವರು ಹೆಚ್ಚು ಕಮ್ಮಿ ಮೈನ್ ಮಾಡಿರುವಂಥದ್ದು 1 ಮಿಲಿಯನ್ ಬಿಟ್ಕಾಯಿನ್ ಇನ್ನೂ ಕೂಡ ಇವ್ರ ವ್ಯಾಲೆಟಲ್ಲಿ ಇದೆ. ಸ್ನೇಹಿತರೆ, ಇದು ಕೂಡ ನೀವು ಬ್ಲಾಕ್ ಚೈನಲ್ಲಿ ನೋಡಿದಾಗ ನಿಮಗೆ ಕಂಪ್ಲೀಟ್ಲಿ ಟ್ರಾನ್ಸ್ಪರೆನ್ಸಿ ಇರ್ತದೆ. ಯಾವ ವ್ಯಾಲೆಟಲ್ಲಿ ಯಾರ ಹೆಸರು ಅನ್ನೋದನ್ನು ಬರಲ್ಲ, ಜಸ್ಟ್ ವ್ಯಾಲೆಟ್ ಅಡ್ರೆಸ್ ಶೋ ಆಗ್ತದೆ. ಸೊ ಈ ವ್ಯಾಲೆಟ್ ಫಸ್ಟ್ ಟ್ರಾನ್ಸಾಕ್ಷನ್ ಆಗಿರೋದು ಅಂಥೇಳಿ ನಾವು ಜಸ್ಟ್ ಅಂದಾಜು ಮಾಡ್ಬೋದು, ಇದು ಸತೋಶಿ ನಾಕಮೋಟೋದು ಇದೆ ಅಂಥೇಳಿ. ಸೊ ಆವಾಗ ನಾವು ನೋಡಿದಾಗ ಗೊತ್ತಾಗ್ತದೆ $1 million, 1 million ಅಷ್ಟು ಬಿಟ್ಕಾಯಿನ್ ಇವ್ರ ವ್ಯಾಲೆಟಲ್ಲಿ ಇದೆ ಅನ್ನೋದನ್ನು. ನಿಮಗೆ ಇನ್ನೂ ಬಿಟ್ಕಾಯಿನ್ದು ವೈಟ್ ಪೇಪರ್ ಬಗ್ಗೆ ತಿಳಿಬೇಕಂತ ಹೇಳಿದರೆ ಸ್ನೇಹಿತರೆ, ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ನಾವು ವೈಟ್ ಪೇಪರ್ದು ಲಿಂಕ್ ಹಾಕಿರ್ತೀನಿ. ನಿಮಗೆ ಟೈಮ್ ಸಿಕ್ಕಾಗ ಇದನ್ನು ನೀವು ಓದ್ಬೋದು, ಏನಿದೆ ಅಂಥೇಳಿ, ಯಾವ ಥರ ಬಿಟ್ಕಾಯಿನ್ ವರ್ಕ್ ಮಾಡ್ತದೆ ಅಂಥೇಳಿ. ಸ್ನೇಹಿತರೆ, ಈ ನಮ್ಮ ವಿಡಿಯೋ ನಿಮಗೆ ಏನಾದರೂ ಅಂಡರ್ಸ್ಟ್ಯಾಂಡ್ ಆಯ್ತು ಅಂತ ಹೇಳಿದರೆ ಪ್ಲೀಸ್ ನಮ್ಮ ಈ Web3 Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮಗೇನು ಅನಿಸಿಕೆ, ಅಭಿಪ್ರಾಯ ಏನಾಯಿತು ಅಂತೇಳಿ ಅದನ್ನು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸ್ನೇಹಿತರೆ, ನಮಸ್ಕಾರ.